ಹಾ, ಹಲೋ, ಬರ್ತಾ ಇದ್ದಾರೆ. ಒಟ್ನಲ್ಲಿ ರಾಜೇಶ್ನ ಮೀಟ್ ಮಾಡಬಾರ್ದು ಅಷ್ಟೇ ತಾನೇ? ಹಾ, ಓಕೆ ಓಕೆ, ನಾ ಫೋನ್ ಇಡ್ತೀನಿ, ಹತ್ರ ಬರ್ತಿದ್ದಾರೆ, ಆಮೇಲೆ ಮಾಡ್ತೀನಿ.
ಅಕ್ಕ, ಈ ಏರಿಯಾದಲ್ಲಿ ಮಕ್ಳು ಕಳ್ಳರು ಜಾಸ್ತಿ ಇದಾರಂತೆ. ಯಾರು ಎಲ್ಲಿಂದ ಅಟ್ಯಾಕ್ ಮಾಡ್ತಾರೋ ಗೊತ್ತಿಲ್ಲ.
ಕಿಡ್ನಾಪ್ ಮಾಡಿದ್ರೆ ನಿನ್ನನ್ನೇ ಮಾಡ್ಬೇಕು, ಇನ್ ಕಳ್ತನ ಅಂತೂ ಮಾಡಕ್ಕಾಗಲ್ಲ. ನಮ್ಮ ಹತ್ರ ಏನೂ ಇಲ್ಲ, ಹೆದ್ರಬೇಡ ಬಾ.
ನೋಡಲ್ಲಿ ಏನೋ ಸ್ಕೆಚ್ ಹಾಕ್ತಿದ್ದಾಳೆ, ಬಾ ಹೋಗ್ ಕೇಳೋಣ.
ಅವ್ಳು ಇನ್ಸ್ಪೆಕ್ಟರ್ ಮಗಳು, ಅವಳು ಸ್ಕೆಚ್ ಹಾಕ್ತಾಳೆ.
ನನ್ಗೆ ಅನಿಸ್ತಿದೆ ಕಣೋ, ಇವತ್ತು ಯಾರೋ ಒಬ್ರು ಕಿಡ್ನಾಪ್ ಆಗ್ತಾರೆ ಅಂತ. ಯಾರು ಅಂತ ಗೊತ್ತಾಗ್ತಿಲ್ಲ.
ಏ ಬಿಟ್ಟು ಅನ್ನು, ಅವ್ರು ಕಿಡ್ನಾಪ್ ಮಾಡೋದು, ಅದು ನಾವು ನೋಡೋದು, ಆಮೇಲೆ ಕೋರ್ಟ್ ಕೇಸು ಅಂತ ಅಲ್ಲಿ ಅದು ಇದೆಲ್ಲ ಬೇಡಪ್ಪ ನಮ್ಗೆ.
ಏ ನೋಡಲ್ಲಿ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಿದ್ದಾಳೆ. ಏ ನಿಂತ್ಕೋ.
ಏ, ಬಾಯ್ ಮುಚ್ಕೊಂಡಿಲ್ಲ. ಅವ್ರು ನಾವೇನಾದ್ರೂ ಅವ್ರಿಂದ ಹೋದ್ರೆ ನಮ್ ಕುತ್ತಿಗೆಗ್ ಬರುತ್ತೆ.
ಏ ಬಿಡ, ಕುತ್ತಿಗೆಗಾದ್ರೂ ಬರ್ಲಿ ಕೈಗಾದ್ರೂ ಬರ್ಲಿ. ಆ ಮಗುನ ನಮ್ಮ ಮುಂದೆನೆ ಕಿಡ್ನಾಪ್ ಮಾಡಿದ್ದಾಳೆ ಕಣೋ. ನೋಡಿದ್ರು ನೋಡ್ದೆ ಇರೋ ತರ ಇರಕ್ ಆಗಲ್ಲ. ನಾನ್ ಬರ್ತೀನಪ್ಪ, ನೀನು ಇಲ್ಲೇ ಇರೋ ಪಿಕ್ಚರ್ ನೋಡ್ಕೊಂಡು.
ಏ, ಇಲ್ಲ ಬಟ್ಟೆ. ಏ, ಇಲ್ಲ ಬಟ್ಟೆ.
ಕೊಸ್ತ್ರಿ ಇವಾಗ ಬಿಸಾಕ್ಬಿಡ್ತೀನಿ ಅಷ್ಟೇ.
ಬಿಡು, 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 ಬಿಡು. ಏನೇ ಕುಳ್ಳಿ ಮಾತಾಡ್ತಾನೆ ಇಲ್ಲ. ನೀನ್ ಮಾತಾಡ್ತಿಲ್ಲ ಅಂದ್ರೆ ಈ ವರ್ಷ ಪ್ರಳಯ ಸುನಾಮಿನೇ ಆಗುತ್ತೆ ಅನ್ಸುತ್ತೆ ಅಲ್ವೇನೆ? ನೇಹ, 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 ನೇಹ.
ನನ್ ಕೈಯೇ ಕಚ್ತೀಯಾ? ಏ, ಓಡೋಗ್ತ್ಯಾ? ನಿನ್ನ.
ಏ ನೋಡು, ಯಾವ ಕಡೆ ಹೋದ್ಲು ಅಂತ, ಎಲ್ಲೂ ಕಾಣಿಸ್ತಾನೆ ಇಲ್ಲ. ಕಿಡ್ನಾಪ್ ಮಾಡಿದ ತಕ್ಷಣ ಓಡ್ ಹೋಗ್ಬೇಕಿತ್ತು, ನೀನೇ ಮಾತಾಡ್ಸ್ತಾ ನಿಂತೆ. ನಿನ್ನನ್ನು ಯಾರಾದ್ರೂ ಕಿಡ್ನಾಪ್ ಮಾಡಿದ್ರೆ ಗೊತ್ತಾಗ್ತಿತ್ತು.
ಇಲ್ಲೇ ಎಲ್ಲಾದ್ರೂ ಬಚ್ಚಿಟ್ಕೊಂಡಿರ್ತಾರೆ, ಬಾ ಹುಡ್ಕೋಣ.
ಯಾರಾದ್ರೂ ತಪ್ಪು ಮಾಡಿ ಸಿಗಾಕೊಂಡ್ರೆ ಸಾಕು, ಆನೆಗೊಂದು ಕಲ್ಲೆ ಸಿಗಲ್ಲ.
ಏ, ನೀನ್ ಇಲ್ಲಿ ಹಿಡ್ಕೊ. ಏ, ನೀನ್ ಇಲ್ಲಿ ಹಿಡ್ಕೊ.
ಇವರೆಲ್ಲ ಏನ್ ಹುಡುಕ್ತಿದಾರೆ?
ಇಲ್ಲ, ಇಲ್ಲ, ಇಲ್ಲ ಕಣೋ.
ಎಕ್ಸ್ಕ್ಯೂಸ್ ಮೀ, ಏನ್ ಹುಡುಕ್ತಿದ್ದೀರಾ? ನನ್ನ ತಂಗಿನೆಲ್ಲಾದ್ರೂ ನೋಡಿದ್ರಾ? ಅಲ್ಲಿವರೆಗೂ ಬಂದಿಲ್ಲ, ಆಮೇಲೆ ಎಲ್ಲೋದ್ಲೋ ಗೊತ್ತಿಲ್ಲ.
ನಿಮ್ ತಂಗಿನ ನಾವೆಲ್ಲೂ ನೋಡಿಲ್ವಲ್ಲ? ನಾವು ಬೆಕ್ಕನ್ನ ಹುಡುಕ್ತಿದೀವಿ ಅಲ್ವೇನಾ?
ನಾಯಿ ಏನಾದ್ರೂ ತಿನ್ಕೊಂಡ್ಬಿಡುತ್ತಾ ಅಂತ ಭಯ ನಮ್ಗೆ.
ನಮ್ ಕಣ್ ಮುಂದೆನೆ ಕುತ್ತಿಗೆ ಕೈ ಹಾಕಿ ಎಳ್ಕೊಂಡೋಯ್ತು.
ಅಯ್ಯೋ ಪಾಪ. ಅಯ್ಯೋ, ನಾನೇನೋ ಕೇಳಿದ್ರೆ ನೀವೇನೋ ಹೇಳ್ತಿದ್ದೀರಲ್ಲ. ನನ್ ತಂಗಿ ನೇಹ ಕಾಣಿಸ್ತಿಲ್ಲ, ನಾನು ಅವಳನ್ನ ಹುಡುಕ್ತಿದ್ದೀನಿ. ಹೋಗಿ ಹೋಗಿ ನಿಮ್ಮನ್ ಕೇಳ್ತಿದ್ದೀನಲ್ಲ. ನೇಹ, ನೇಹ,
ಏ, ನೀನು ಆ ಕಡೆ ಹುಡ್ಕೋ, ನಾನು ಈ ಕಡೆ ಹುಡುಕ್ತೀನಿ.
ಕಾಗದದ ಅಂಗಡಿ ಎಲ್ಲ ಇದೆಯಲ್ಲ, ಕಾಗದ ಕಾಗದ ಗೊತ್ತಾ? ಕಾಗದ ಚಿಂದಿಗಳು.
ಈಗ ನೀನು ಫೋನ್ ನೋಡ್ತಾ ಆಪರೇಟ್ ಮಾಡ್ತಾ ಬರ್ಬೇಕು. ಅಕ್ಕ, ಈ ಏರಿಯಾದಲ್ಲಿ ಮಕ್ಳು ಕಳ್ಳರು ಜಾಸ್ತಿ ಇದಾರಂತೆ.
ಅಕ್ಕ ಇಲ್ಲಿ, ಅಕ್ಕ
ಅಕ್ಕ, ಈ ಏರಿಯಾದಲ್ಲಿ ಕ್ಯಾಶುವಲ್ ನಡ್ಕೊಂಬಾ.
ಅಕ್ಕ, ಈ ಏರಿಯಾದಲ್ಲಿ ಮಕ್ಳು ಕಳ್ಳರು ಜಾಸ್ತಿ ಇದಾರಂತೆ. ಯಾರು ಎಲ್ಲಿಂದ ಅಟ್ಯಾಕ್ ಮಾಡ್ತಾರೋ ಗೊತ್ತಿಲ್ಲ.
ಹಾ, ಮಾಡಿದ್ರೆ ನಿನ್ನನ್ನು ಕಿಡ್ನಾಪ್ ಮಾಡ್ಬೇಕಷ್ಟೇ.
ಮಾಡಿದ್ರೆ ನಿನ್ನ ಕಿಡ್ನಾಪ್ ಮಾಡ್ಬೇಕಷ್ಟೇ.
ಹಾ, ಇನ್ನು ಕಳ್ತನ ಮಾಡಕ್ಕೆ ನಮ್ಮ ಹತ್ರ ಏನೂ ಇಲ್ಲ. ಯಾರು ಕಳ್ತನ ಮಾಡ್ತಾರೆ? ಇನ್ನು ಕಳ್ತನ ಮಾಡಕ್ಕೆ ನಮ್ಮ ಹತ್ರ ಏನೂ ಇಲ್ಲ.
ಕಳ್ತನ ಮಾಡಕ್ ನಮ್ಮ ಹತ್ರ ಏನೂ ಇಲ್ಲ, ಹೆದ್ರಬೇಡ ಬಾ.
ಹೆದರ್ಬೇಡ ಬಾ ಅಂತ ಅನ್ಕೋಣ. ನೀನ್
ಅಕ್ಕ, ಹುಷಾರಾಗಿರು.
ಕ್ಯಾಮ್ರಾ ಅಲ್ಲಿರುತ್ತೆ. ನೀನ್ ಅಕ್ಕನ್ಗೆ ಮಾಮೂಲಿ ರೋಡಲ್ಲಿ ಮಾತಾಡ್ತಾರೆ ನಿಂತಿ. ಅಕ್ಕ ಹುಷಾರಾಗಿರು, ಈ ಏರಿಯಾದಲ್ಲಿ ಮಕ್ಳು ಕಳ್ಳರಿದ್ದಾರಂತೆ, ಕಳ್ತನ ಬೇರೆ ಮಾಡ್ತಾರಂತೆ. ಈ ತರ ಎದುರುಗಡೆ ನೋಡ್ಬೇಕು. ಕ್ಯಾಮ್ರಾ ಎಲ್ಲಿದೆ?
ಅಕ್ಕ, ಹುಷಾರಾಗಿರು.
ಅಕ್ಕ ಇವಳನ್ನೇ ನೋಡ್ಬೇಕಲ್ವಾ? ಮತ್ತೆ ಆಕ್ಷನ್.
ಅಕ್ಕ, ಹುಷಾರಾಗಿರು. ಏರಿಯಾದಲ್ಲಿ ಮಕ್ಳು ಕಳ್ಳರು ಜಾಸ್ತಿ ಇದಾರಂತೆ. ಯಾರು ಎಲ್ಲಿಂದ
ಅಟ್ಯಾಕ್ ಮಾಡ್ತಾರೋ ಗೊತ್ತಿಲ್ಲ. ಓಕೆ ಓಕೆ, ರೆಡಿ. ಬೇಗ ಬೇಗ ಬೇಗ. ಅಕ್ಕ ಆರಾಮಾಗಿ ಆಕ್ಷನ್.
ಅಕ್ಕ, ಈ ಏರಿಯಾದಲ್ಲಿ ಮಕ್ಳು ಕಳ್ಳರು ಜಾಸ್ತಿ ಇದಾರಂತೆ. ಯಾರು ಎಲ್ಲಿಂದ ಅಟ್ಯಾಕ್ ಮಾಡ್ತಾರೋ ಗೊತ್ತಿಲ್ಲ.
ಕಿಡ್ನಾಪ್ ಮಾಡಿದ್ರೆ ನಿನ್ನನ್ನೇ ಮಾಡ್ಬೇಕು. ನಿನ್ ಕಳ್ತನ ಇನ್ನೊಂದು ಕಳ್ತನ ಮಾಡಕ್ಕಾಗಲ್ಲ, ಯಾಕಂದ್ರೆ ನಮ್ಮ ಹತ್ರ ಏನೂ ಇಲ್ಲ.
ಫೋನ್ ನೋಡ್ಬೇಕು, ಫೋನು. ಹಾ, ಕರೆಕ್ಟ್.
ಹೆದ್ರಬೇಡ ಬಾ.
ಹಾ ಅಂತ ಹೇಳಿ.
ಜಾಸ್ತಿ ಇದಾರಂತೆ. ಅಕ್ಕ, ಈ ಮ್ಯಾಮ್, ಅದು ಲಾಸ್ಟ್ ನೋಡೋಣ.
ನೀನ್ ಆ ಗ್ಯಾಪ್ ನೋಡ್ತಾ ಇರು ಪುಟ್ಟ. ಹಿಂಗೊಂದ್ ನೋಡೋದ್ ಬೇಕು. ಒಂದ್ಸರಿ ನೋಡು, ಆ ಕಡೆ ಈ ಕಡೆ ನೋಡು ಒಂದ್ಸರಿ. ಇವ್ರು ನೋಡ್ತಾ ಇರ್ಲಿ, ಕಿಡ್ನಾಪ್ ಹಿಂಗ್ ಹಿಂಗ್ ಅಂತ ಇರು ನೋಡು ಹಿಂಗೆ. ಅಷ್ಟೊತ್ತಿಗೆ ಅವರು ಈಗ ನೋಡ್ತಿರ್ತಾರೆ. ಅದು ನಿಮ್ದು ಆಮೇಲೆ ಫಸ್ಟ್ ಮೆಲ್ಲ ಬಾ. ಅವಳು ಅಲ್ಲಿ ಹೋಗ್ತಿರ್ತಾಳೆ, ಅಲ್ಲಿ ಇಲ್ಲಿಂದ ಪಾಸ್ ಆಗ. ಅವಳನ್ನೇ ನೋಡ್ಬಾರ್ದು. ಫಸ್ಟ್ ಜನ ನೋಡ್ತಿದಾರ ನೋಡ್ಬೇಕು ಅಲ್ಲಿ. ಯಾಕಂದ್ರೆ ನಮ್ಗೆ ಇಲ್ಲಿ ಅಲ್ಲೇ ಪಾಸ್ ಆಗೋದು ಕಾಣಿಸ್ತಿಲ್ಲ. ನೀನು ಸ್ವಲ್ಪ ಹಿಂಗೆ ನೋಡ್ಬೇಕು, ಹೋಗ್ತಾರೆ ಅಂತ ಹಿಂಗ ನೋಡ್ಬೇಕು. ಅಲ್ಲಿ ಸ್ವಲ್ಪ ಜಾಸ್ತಿ ಇರ್ಬೇಕು. ಅಲ್ಲಿ ಸ್ವಲ್ಪ ಫಾಸ್ಟಾಗಿ ಹೋಗು, ಆ ಕಡೆ ಕಾಣಿಸ್ಬೇಕು ನೀನು ಹೋಗ್ತಾ ಇರೋದು.
ಮ್ಯಾಮ್, ಹಂಗೆ ತಿರುಗಿ ನೋಡಿದ್ರೆ ಕ್ಯಾಮ್ರಾ,
ಆ
ಹಂಗೆ ವಾಪಸ್ ತಿರುಗಿ ನೋಡಿದ್ರೆ ಕ್ಯಾಮ್ರಾ ಕಾಣ್ತದೆ.
ಹಾ, ಕಾಣಿಸುತ್ತೆ. ಅದಕ್ಕೆ ಹೋಗ್ತಾ ಇರು. ಹೋಗು ಹೋಗು. ಹಾ, ರೆಡಿ, ನೋಡ್ತಾ ಇರು ಹಿಂಗೆ ಬಾಯ್ ಬಿಟ್ಟು ಹಾ ಅಂತ. ಆಕ್ಷನ್.
ಇವತ್ತು ರೋಲಿಂಗ್. ಯಾರು
ರೆಡಿ, ಆಕ್ಷನ್.
ಇವತ್ತು ಯಾರೋ ಒಬ್ರು ಕಿಡ್ನಾಪ್ ಆಗೋ ತರ ಇದೆ ಕಣೋ.
ಆ
ಕಿಡ್ನಾಪ್ ಆಗೋ ತರ.
ನನಗೆ ಅನಿಸ್ತಿದೆ ಇವತ್ತು ಯಾರೋ ಒಬ್ರು ಕಿಡ್ನಾಪ್ ಆಗ್ತಾರೆ ಅಂತ. ನೋಡಲ್ಲ, ಈ ಕಡೆ ಕರ್ಕೊಂಡು ಹೋಗ್ಬಿಡ, ಈ ಕಡೆ ಯಾವ ಕಡೆ ಕರ್ಕೊಂಡು ಹೋಗು? ಈ ಕಡೆ ಕರ್ಕೊಂಡು ಹೋಗು. ನಿಂತಿಲ್ಲ ಹರಿಪ್ರಿಯ. ಈಗ ಮೆಲ್ಲ ಮೂಮೆಂಟ್ ಕೊಡು, ಎಲ್ಲ ಮೂಮೆಂಟ್ ಕೊಡು, ಮೂಮೆಂಟ್ ಕೊಡು ಮೆಲ್ಲ. ರೆಡಿ, ಮೆಲ್ಲ ಮೆಲ್ಲ ಎತ್ಕೊಂಡು ಓಡೋದು. ಈಗ ಫೋನ್ ಕಾಯ್ತಾ ಇಲ್ಲ ನಿಂದನ್ನು. ಫೋನ್ ಇಡು. ಫೋನ್ ಯಾಕೆ? ಫೋನ್ ಇದ್ರೆ ಹಿಂಗೆ ಹಿಂಗ್ ಮಾಡಕ್ಕಾಗಲ್ವಾ? ಹಿಂಗೆ ಎತ್ಕೊಂಡು, ಹಿಂಗೆ ಹೇಳಿ, ಹಿಂಗೆ ಎತ್ಕೊಂಡು ಮಾಡು, ಏನ್ ತೊಂದ್ರೆ ಇಲ್ಲ. ಆ ಮಾನಿಟರ್ ಮಾಡು.
ಮ್ಯಾಮ್.
ಇದೆ. ಅಲ್ಲಿ ಅಲ್ಲಿ ದೀಕ್ಷಾ, ಅವನು ಎಲ್ಲಿಂದ ತೋರಿಸ್ತಾನೆ ನೋಡು, ನೀನೇ ನೋಡ್ಬೇಡ. ಅವನ ಕೈ ಎಲ್ಲ ಹೋಗುತ್ತಾ ಅಲ್ಲಿ. ಅಲ್ಲಿಂದ ಅಲ್ದ ನೀನ್ ಸ್ವಲ್ಪ ಹಿಂಗೆ ನೋಡು, ಮುಂದೆ ಬಂದು ಕುತ್ತಿಗೆ ಮುಂದೆ ತಾ ಕಾರ್ ಕಾಣಲ್ಲ. ದೀಕ್ಷು, ಹಿಂಗಲ್ಲ, ಹಿಂಗೆ. ಹಾ, ರೆಡಿ, ಅಷ್ಟೇ. ನೀನ್ ಕಷ್ಟ ಮುಖದಲ್ಲಿ ಕಾಣಿಸ್ಬೇಕು ಅವಳ ಹಿಡಿದಿರ್ತ ಅವಳು ಕೊಸರದಲ್ಲ ಏ ಹೂ ಓ ಓ ಅನ್ಕೊಂಡು. ಹಾ, ರೆಡಿ, ಒಂದ್ಸಲ ಮಾನಿಟರ್ ಮಾಡು. ಓಡ್ಬೇಕು, ಓಡ್ಬೇಕು ಹರಿಪ್ರಿಯ, ಕರೆಕ್ಟ್. ಹಾ, ನೀನು ಹೋಗುವಾಗ ಏನ್ ಗೊತ್ತಾ, ಕರೆಕ್ಟ್ ಮಾಡಿರೋದು. ನೀನು ಹೋಗುವಾಗ ಹಿಂಗೆ ನೋಡ್ಕೊಂಡು ಆ ಕಡೆ ಈ ಕಡೆ ನೋಡ್ಬೇಕು.
ನಾನು ಅಲ್ಲಿದ್ನಲ್ಲ, ಕಾಣಿಸ್ತೀನಾ?
ಹಾ, ಎತ್ಕೊಂಡು ಎತ್ಕೊಂಡು ನೀನ್ ಕರೆಕ್ಟ್ ಆಗಿದೆ, ನೀನು ಹಿಂಗಿಂಗೆ ನೋಡ್ಕೊಂಡು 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 ಓಡೋಗು.
ಮಾಡ್ಕೊಂಡು ಹೋಗ್ತಿದ್ದಾಳೆ. ಏ ನಿಂತ್ಕೋ.
ಓಡು ಓಡು ಓಡು. ಅಯ್ಯಯ್ಯೋ ಬೇಡ ಕಣೋ, ಬಾಯಿ ಮುಚ್ಚು. ಆಮೇಲೆ ನಾವು ಅದೇ ಅದೇ ನಿಂದ ಡೈಲಾಗ್ ಏನಿದೆ ಅದು ತಗೋ, ಅದು ಹೇಳು. ಏನದು? ಅಯ್ಯೋ ಕಿಡ್ನಾಪ್ ಮಾಡಿ, ಅಯ್ಯೋ ಬಾಯಿ ಮುಚ್ಚು. ಈಗ ನಾವೇನಾದ್ರೂ ಅವಳ ಹಿಂದೆ ಹೋದ್ರೆ ನಮ್ ಕುತ್ತಿಗೆಗೆ ಬರುತ್ತೆ.
ಏ ಬಾಯ್ ಮುಚ್ಚು. ನಾವೇನಾದ್ರೂ ಇವಾಗ ಅವ್ರೇನಾದ್ರೂ ನಾವೇನಾದ್ರೂ ಅವ್ರ ಹಿಂದೆ ಹೋದ್ರೆ ನಮ್ ಕಟ್ಟೆ
ಹಿಡ್ಕೊ, ಬಿಡ್ಬೇಡ, ಹಿಡ್ಕೊ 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 ಹಿಡ್ಕೊ. ಇಲ್ಲಿ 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 ಹಿಡ್ಕೋಬೇಕು. ಅಲ್ಲೆಲ್ಲ ಹಿಂಗ್ ಮಾಡ್ರೆ ಒಂದ್ ಕೈಲಿ ಓಡೋಗ್ತಾನೆ, ಎರಡು ಹಿಡ್ಕೊ ಗಟ್ಟಿ.
ನಮ್ ಕುಟ್ಕಕ್ ಬರುತ್ತೆ.
ಹಾ ಅಷ್ಟೇ. ನೀನು ಕುತ್ತಿಗೆ ಬರುತ್ತಾ ಕೈಗೆ ಬರುತ್ತಾ?
ಕುತ್ತಿಗೆ ಬರುತ್ತಾ ಕೈ ಬರುತ್ತಾ?
ಹಾ ಅಷ್ಟೇ. ಅಲ್ಲಿವರೆಗೂ ಡೈಲಾಗ್ ಪ್ರಾಕ್ಟೀಸ್ ಮಾಡಿದ್ರು.
ನನ್ನೇನಾದ್ರು ಅವ್ರ ಹಿಂದೆ ಹೋದ್ರೆ ಅಷ್ಟೇ.
ಏ ಬಿಡು, ಕುತ್ತಿಗೆಗಾದ್ರೂ ಬರ್ಲಿ ಕೈಗಾದ್ರೂ ಬರ್ಲಿ.
ಹಾ ಇಲ್ಲ, ಅವ್ನು ಡೈಲಾಗ್ ಹೇಳಿ, ಇದು ಕಪ್ಪಗಾಯ್ತು.
ನಿಂತ್ಕೋ. ಏಯ್ ಮುಚ್ಕೊಂಡಿಲ್ಲ.
ಏಯ್ ಮುಚ್ಕೊಂಡಿರೋ ಇಲ್ಲ ಕಣೋ.
ನಾವು
ಅಯ್ಯಯ್ಯೋ ಶಾಂತಂ ಪಾಪ, ಆ ಭಾಷೆ ಎಲ್ಲ ಮಾತಾಡಬಾರ್ದು. ಏಯ್ ಬಾಯಿ ಮುಚ್ಕೊಂಡಿರೋ.
ಬಾಯ್ ಮುಚ್ಕೊಂಡಿಲ್ಲ.
ರೆಡಿ. ಈಗ ನಾ ಸರ್ ಆ ಕಡೆ ಲುಕ್ ಕೊಡ್ಬೋದಾ?
ಏಯ್ ಬಾಯ್ ಮುಚ್ಕೊಂಡಿಲ್ಲ.
ಇಲ್ಲ ಬಾಯಿ ಮುಚ್ಕೊಂಡಿರೋ. ಈಗ ಏನಾದ್ರು ನಾವು ಅವಳಿಂದ ಹೋದ್ರೆ ಫಾಸ್ಟ್ ಆಗೋದು.
ಏಯ್ ಬಾಯ್ ಮುಚ್ಕೊಂಡಿಲ್ಲ. ನಾವೇನಾದ್ರೂ ಅವ್ರ ಹಿಂದೆ ಹೋದ್ರೆ ನಮ್ ಕುತ್ಕಕ್ ಬರುತ್ತೆ.
ಏ ಬಿಡು, ಕುತ್ತಿಗೆಗಾದ್ರೂ ಬರ್ಲಿ ಕೈಗಾದ್ರೂ ಬರ್ಲಿ.
ಹಾ ಅಷ್ಟೇ ಅಷ್ಟೇ, ಹೋಗಿ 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 ಹೋಗಿ.
ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಿದ್ದಾಳೆ. ಏ ನಿಂತ್ಕೋ.
ಏಯ್ ಬಾಯ್ ಮುಚ್ಕೊಂಡಿಲ್ಲ.
ಅಲ್ಲ ಅವಳು ಹೋಗೇ ಇಲ್ಲ ಇನ್ನು, ಎಳಿಲಿ ಎಳ್ಕೋ. ಬಿಡು ಬಿಡು ಅಕ್ಕ ಬಿಡು, ಕೈ ಕೈ ಕೈ.
ಬಿಡು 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 ಬಿಡು.
ಏಯ್ ಹೊಡಿ ಕೈಗೆ. ಏಯ್ ಕೊಸರು ಇದ್ರೆ ಹೋಗಿ ಇಲ್ಲಿಂದ ಬಿಸಾಕ್ಬಿಡ್ತೀನಿ ಆ ಕಡೆ. ಸುಮ್ಮನೆ ಇರು ಸುಮ್ಮನೆ ಇರು ಸುಮ್ಮನೆ ಇರು ಅಂತ ಹೋಗ್ಬೇಕು. ಹಾ
ಹೇ ಕೊರ್ಸಿದ್ರೆ,
ನೀನು ಬಿಡು ಬಿಡು, ಕಾಲೆಲ್ಲ ಮುಚ್ಚಳ ಬಿಸಾಕು. ಮುಚ್ಚಳನ ಕಿಡ್ನಾಪ್ ಮಾಡ್ತಾ ಇದ್ದಾರೆ ನಿನ್ನನ್ನ, ಮುಚ್ಚಳದವನ್ನೇ ಮಾಡ್ತೀಯ.
ಹೇ ಕೊರ್ಸಿದ್ರೆ ಇವಾಗ ಬಿಸಾಕ್ಬಿಡ್ತೀನಿ.
ಈ ಕೊಸರಿದ್ರೆ ಅಷ್ಟೇ ಬಿಸಾಕ್ಬಿಡ್ತೀನಿ ಆ ಕಡೆ.
ಕೊರ್ಸಿದ್ರೆ ಇವಾಗ ಬಿಸಾಕ್ಬಿಡ್ತೀನಿ ಅಷ್ಟೇ.
ಇದನ್ನೇನ್ ಮಾಡೋದು ನಾನು ತಿನ್ಬಿಡ್ಲ.
ಕೊಸ್ರಿದ್ರೆ
ಹಾ ಹಿಂಗಿಂಗೆ ಇಟ್ಕೋ, ಹಿಂಗಿಂಗೆ ನೋಡ್ಬೇಕು.
ಕೊಸ್ರಿದ್ರೆ ಇವಾಗ ಬಿಸಾಕ್ಬಿಡ್ತೀನಿ ಅಷ್ಟೇ.
ಹಾ
ಇಲ್ಲ ಅಂದ್ರೆ ಈ ವರ್ಷ ಪ್ರಳಯ ಸುನಾಮಿ ಆಗೋದು.
ಹೋಗು ಹೋಗು ಹೋಗು, ಸೈಕಲ್ ಹೊಡಿಬೇಡ. ಸೊನ್ ಸೊ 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 ಅಂತ ಕೆಲಸ ಮಾಡು ಪುಟ್ಟ, ನೀನು ಅಲ್ಲಿ ತಲುಪೋಷ್ಟೊತ್ತಿಗೆ ಕೈ ಕಚ್ಬೇಕು ಅಂತ. ಮತ್ತೆ ಓಡೋಗ್ಬೇಕು. ಹಿಂಗೆ ಬಾ, ಕಚ್ಚು. ಓಡು ಓಡು ಓಡು. ಏಯ್ ನನ್ನೇ ಕಚ್ತೇನೆ ನಿನ್ನ. ಹಿಡ್ಕೋ. ಕಚ್ಚು. ಏ ಬಿಡು. ಕೋಪದಲ್ಲಿ ಓಡೋಗ್ತೀಯಾ ನಿನ್ನ? ಅಷ್ಟೇ ರೆಡಿ.
ಈ ಕಡೆ ತಿರುಗಿಸ್ಕೊಂತ
ಹಾ ತಿರುಗಿಸ್ಕೊಂಡು ಸೀದಾ ವಾಪಸ್ ಕರ್ಕೊಂಬಾ.
ಈ ಕಡೆ ಹೋಗೋದು.
ಅಲ್ಲ ಈ ಕಡೆ ಬಾ. ಹಾ ಬಾ, ಇಲ್ಲಿಂದ ಹೋಗು. ಏಯ್ ನಿಂತ್ಕೋ, ನಿನ್ನ ಓಡೋಗ್ತೀಯಾ ಅಂತ ನೀನು ಕೊಸರ್ಬೇಕು. ಇಲ್ವಲ್ಲ, ನೀನು ಅರ್ಜೆಂಟಲ್ಲಿ ಹೋಗ್ಬೇಕು. ಯಾವ ಕಡೆ ಹೋಯ್ತು ಎಲ್ಲೂ ಕಾಣಿಸ್ತಿಲ್ವಲ್ಲ. ಶೇ ಕಿಡ್ನಾಪ್ ಮಾಡಿದ ತಕ್ಷಣ ಓಡೋಗ್ಬೇಕಿತ್ತು, ನೀನೇ ಮಾತಾಡ್ತಾ ನಿಂತ್ಬಿಟ್ಟೆ ಅಂದ್ರೆ ಅಂತ ಅದು ಹೇಳು.
ನಿನ್ನನ್ನು ಯಾರಾದ್ರೂ ಕಿಡ್ನಾಪ್ ಮಾಡ್ಬೇಕು, ಅವಾಗ ಗೊತ್ತಾಗುತ್ತೆ. ಏನ್ ನೋಡ್ತಿದ್ಯಾ, ಏನ್ ನೋಡ್ತಿದ್ಯಾ, ಎಲ್ಲಾದ್ರೂ ಬಚ್ಚಿಟ್ಕೊಂಡಿರ್ತಾರೆ, ಮೊದ್ಲು ಹುಡ್ಕೋ ಬಾರೋ ಅಂತ ಹೋಗ್ಬೇಕು. ಅಲ್ಲ ನೀನು ಅಂತ ಬಾರೋ ಅಂತ ನೀನು ಓಡೋಗು. ಯಾರಾದ್ರೂ ಒಬ್ರು ತಪ್ಪು ಮಾಡೋದು ಸಿಕ್ಕಾಕೊಂಡ್ರೆ ಸಾಕು, ಆಲಿಗೊಂದು ಕಲ್ಲೆಸಿತಾರೆ ಅಂತ ನೀನು ಓಡೋಗು ಅಷ್ಟೇ.
ಸಾಕು, ಅಲ್ಲಿಗೊಂಡು ಕಲ್ಲೆಸಿದ್ದಾಳೆ
ಏ ನೋಡು ಯಾವ ಕಡೆ ಹೋದ್ಲು ಅಂತ.
ಎಲ್ಲೂ ಕಾಣಿಸ್ತಿಲ್ಲ ಪುನೀತ್, ಹಿಂದೆ ಪೊಸಿಷನ್ ಸ್ವಲ್ಪ ಅದು.
ಯಾರಾದ್ರೂ ಕಿಡ್ನಾಪ್ ಮಾಡಿದ್ರೆ ಗೊತ್ತಾಗ್ತಿತ್ತು.
ಯಾವ ಹುಡುಗನ.
ಬಾ ಹುಡ್ಕೋಣ, ರೆಡಿ. ಮಾತಾಡಿಸ್ತಾ ಅಲ್ಲ ಕಣೋ, ಮಾತಾಡ್ತಾ ಮಾತಾಡ್ಸೋದು ಈ ಹೊರಗಡೆ ಅವರು. ಅಲ್ಲ ಬಂದ್ಬಿಟ್ಟು ಬಂದ್ಬಿಟ್ಟು ಪಾಪ ಕ್ಯಾಮ್ರಾಗೆ ಬಂದ್ಬಿಟ್ಟು ಬಾ. ಅಲ್ಲಿ ನೋಡಿ, ಎಕ್ಸ್ಕ್ಯೂಸ್ ಮೀ, ಏನು ಹುಡುಕ್ತಿದ್ದೀರಾ? ಆ ಥರ ಇಲ್ಲಿ ಬರ್ತಾರೆ.
ಏನ್ ಹುಡುಕ್ತಿದ್ದೀರಾ?
ಏನು ಹುಡುಕ್ತಿದ್ದೀರಾ?
ಏನ್ ಹುಡುಕ್ತಿದ್ದೀರಾ?
ಹಾ, ಫಸ್ಟ್ ಇಲ್ಲಿ ಬಂದು ಅವ್ರಲ್ಲಿ ಹುಡುಕ್ತಿದ್ರೆ ಇವರೆಲ್ಲ ಏನು ಹುಡುಕ್ತಿದ್ದಾರೆ ಅಂತ ಹೇಳು, ಓಕೆನಾ? ಹಾ, ನೀವು ಇಲ್ಲಿದ್ದವರು, ಇವರೆಲ್ಲ ಏನು ಹುಡುಕ್ತಿದ್ದಾರೆ ಅಂತ ಹೇಳು, ಓಕೆನಾ ಪುಟ್ಟ? ಕ್ಯಾಮ್ರಾ ಹೋದ್ರೆ ನೋಡೋರು ಹಿಂಗೊಂದು ಹಿಂಗೊಂದು ಹೋಗಕ್ಕೆ ಹೋಗ್ಬೇಕು. ಅವಳ ಅವಾಗ ಅವಳು ಎಕ್ಸ್ಕ್ಯೂಸ್ ಮೀ ಅಂತಾಳೆ, ಹಿಂಗ್ ನೋಡ್ಬೇಕು. ರೆಡಿ ರೆಡಿ ಸರ್, ಬಾ ಅಲ್ಲಿಯ ಬಾ, ಪಕ್ಕ ಮಾನಿಟರ್ ಮಾಡಿ ಒಂದ್ಸಲ. ಅಲ್ಲಿಯ ಬಾ. ಎಲ್ಲೋದ್ಲು ಎಲ್ಲೋದ್ಲು? ಅಲ್ಲಿ ಯಾಕಿದ್ದಾಳೆ? ಬಾ ಇಲ್ಲಿ, ಇಲ್ಲಿ ತಾನೆ, ಇಲ್ಲಿ ತಾನೆ, ಅಲ್ಲೆಲ್ಲ ಹೋಗಿದ್ಯಾ? ಪಕ್ಕ ಮಾನಿಟರ್ ಬನ್ನಿ ಹತ್ರ. ಏ ಅಲ್ಲಿ ಹುಡ್ಕೋ, ಅಲ್ಲಿ ಹುಡ್ಕೋ ಅನ್ನಿ. ಆಕ್ಷನ್.
ಏನ್ ಹುಡುಕ್ತಿದ್ದೀರಾ?
ಇರು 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 ಇರು, ಹುಡುಕ್ತಾರೆ, ನಾನು ನೋಡ್ತಾ ಇರು, ನೋಡ್ತಾ ಇರು, ನಿಂತ್ಕೊ ನಿಂತ್ಕೊ, ನೋಡು, ನೋಡ್ತಾ ಇರು, ನೋಡ್ತಾ ಇರು, ಗಾಬರಿ ಇಲ್ಲಿ. ಇವಾಗ ಹತ್ರ ಬನ್ನಿ, ಈಗ ಹೋಗು. ಕೇಳು.
ಎಕ್ಸ್ಕ್ಯೂಸ್ ಮೀ, ಏನ್ ಹುಡುಕ್ತಿದ್ದೀರಾ?
ಅಷ್ಟೇ. ಹಾಗೆ ನೀನು ಹಿಂಗೆ ಬಂದವಳು, ಇವರೆಲ್ಲ ಏನು ಹುಡುಕ್ತಿದ್ದಾರೆ ತಂಗಿ, ನೇಹ ನೋಡ್ಕೊಂಡು ಇವರೆಲ್ಲ ಏನು ಹುಡುಕ್ತಿದ್ದಾರೆ? ನೀನು ಹಿಂಗೆ ಅರ್ಜೆಂಟ್ ಇರಬೇಕು. ಎಕ್ಸ್ಕ್ಯೂಸ್ ಮೀ, ಅದು ಓಕೆ. ಅವಳನ್ನೇನಾದ್ರು ಹುಡುಕ್ಬಿಟ್ರೆ ಅಂತ ಗೊತ್ತಾಗಿದೆ ಅಂತ ಅಷ್ಟು ಫಾಸ್ಟ್ ಇರಬೇಕು. ನಿನ್ ಬಾಡಿ ಲ್ಯಾಂಗ್ವೇಜ್ ಸ್ವಲ್ಪ ಫಾಸ್ಟ್.
ಚೆನ್ನಾಗಿ ಓಡ್ ಹೋಗ್ಬೇಕಿತ್ತು, ನೀನೇ ಮಾತಾಡ್ಸ್ತಾ ನಿಂತೆ. ಯಾವ ಕಡೆ ಹೋದ್ಲು ಅಂತ ಎಲ್ಲೂ ಕಾಣಿಸ್ತಾನೆ ಇಲ್ಲ. ಛೇ,
ಪುನೀತಾ ಅಷ್ಟು ಫಾಸ್ಟಾಗಿ ಕಾಣ.
ಕಿಡ್ನಾಪ್ ಮಾಡಿದ ತಕ್ಷಣ ಓಡ್ ಹೋಗ್ಬೇಕಿತ್ತು. ಕಿಡ್ನಾಪ್ ಮಾಡಿದ ತಕ್ಷಣ ಓಡ್ ಹೋಗ್ಬೇಕಿತ್ತು.
ಕಿಡ್ನಾಪ್ ಮಾಡಿದ ತಕ್ಷಣನೇ ಹಿಂದೆ, ಕಿಡ್ನಾಪ್ ಮಾಡಿದ ತಕ್ಷಣ ಹಿಂದೆಯಿಂದ ಓಡೋಗ್ಬೇಕಿತ್ತು.
ಕಿಡ್ನಾಪ್ ಮಾಡಿದ ತಕ್ಷಣ ಹಿಂದೆಯಿಂದ ಓಡೋಗ್ಬೇಕಿತ್ತು.
ಆಮೇಲೆ ನೀನು ನೋಡ್ತೀಯಲ್ಲ ಪುನೀತಾ, ಹಿಂಗೆ ಫಾಸ್ಟ್ ಆಗಿ ನೋಡ್ಬೇಡ ಕಣೋ. ಇಲ್ಲಿ ನೋಡು, ಅಯ್ಯಯ್ಯೋ ಎಲ್ಲೂ ಕಾಣಿಸ್ತಿಲ್ವಲ್ಲ, ಈ ಕಡೆ ನೋಡು, ಸ್ವಲ್ಪ ಹೊತ್ತು ನೋಡು, ಸ್ವಲ್ಪ ಹೊತ್ತು ನೋಡು, ಅಲ್ಲಿ ಕಾರ್ ಹತ್ರ ನೋಡು, ಲಾರಿ ಹತ್ರ ನೋಡು, ಮನೆ ನೋಡು, ಈ ಕಡೆ ನೋಡು. ನೀನ್ ಹಿಂಗೆ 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 ಫಾಸ್ಟ್ ಆಗಿ ಮಾಡಿದ್ರೆ ಆಗಲ್ಲ ಪುನೀತಾ, ಫಾಸ್ಟ್ ಫಾಸ್ಟ್ ಮಾಡಬಾರ್ದು. ನೀನು ಈ ಕಡೆ ಈ ಕಡೆ. ಅಲ್ಲ, ನಿಮ್ ತಂಗಿನಾ? ನಾವು ನೋಡಿಲ್ಲ, ನಾವು ನೋಡಿಲ್ವಲ್ಲ, ನಾವು ಬೆಕ್ಕು ಬೆಕ್ಕು ಹುಡುಕ್ತಿದೀವಿ ಅದನ್ನ.
ನಿಮ್ ತಂಗಿನಾ? ನಾವ್ ನೋಡಿಲ್ವಲ್ಲ, ನಾವು ಬೆಕ್ಕು ಹುಡುಕ್ತಿದೀವಿ ಅಲ್ವೇನಾ?
ನಾಯಿ ಏನಾದ್ರು ತಿನ್ಬಿಡ್ತಾ ಅಂತ ಭಯ.
ನಾಯಿ ಏನಾದ್ರು ತಿನ್ಬಿಡ್ತಾ ಅಂತ ಅಂತ ಬಲ.
ನಮ್ ಕಣ್ ಮುಂದೆನೆ ಕುತ್ತಿಗೆ ಕೈ ಹಾಕಿ ಎತ್ಕೊಂಡೋಯ್ತು
ನಮ್ ಕಣ್ ಮುಂದೆನೆ ಕುತ್ತಿಗೆ ಕೈ ಹಾಕಿ ಎತ್ಕೊಂಡೋಯ್ತು.
ಅಂತ ಮಾಡ್ತೀಯ. ಹಾ, ಆ ಥರ. ನೀವು ನೀನು ಏನಾಯ್ತು ಅಂದ್ರೆ ಏನೋ ಅದನ್ನ ಹಾ ಆ ಥರ.
ಎತ್ಕೊಂಡೋಯ್ತು.
ನಂದೇನದು?
ನಿಮ್ಮ ತಂಗಿನ? ನಿಮ್ಮ ತಂಗಿ ಇವನು ಹೇಳ್ಬೇಡ ಅಂದ, ಹಿಂಗ್ ಶಾಕ್ ಆದವನು. ನೀವು ನನಗೆ ಹೇಳು. ನಿಮ್ಮ ತಂಗಿನ ಇಲ್ವಲ್ಲ, ನಾವು ನೋಡಿಲ್ವಲ್ಲ, ನಾವು ಬೆಕ್ಕು ಬೆಕ್ಕು ಹುಡುಕ್ತಿದೀವಿ
ನಾಯಿ ಏನಾದ್ರು ತಿನ್ಕೊಂಡ್ಬಿಡುತ್ತೆ ಅಲ್ವೇನ?
ಅಲ್ವೇನಾ? ಹೌದೌದು ಹೌದೌದು ಹೌದು, ನಾ ಏನಾದ್ರು ತಿನ್ಬಿಡುತ್ತಂತ ಭಯ ನಮ್ಗೆ.
ಹೌದು, ನಾಯಿ ಏನಾದ್ರು ತಿನ್ಬಿಡುತ್ತೆ ಅಂತ ನಮಗೆ ಭಯ.
ಹಾ, ನಮ್ ಕಣ್ಮುಂದೆ ಕುತ್ತಿಗೆ ಕೈ ಹಾಕೊಂಡು ಕುತ್ತಿಗೆ ಕೈ ಹಾಕಿ ಎಳ್ಕೊಂಡೋಯ್ತು.
ನಮ್ಮ ಮುಂದೆನೆ ಕುತ್ತಿಗೆ ಕೈ ಹಾಕಿ ಎಳ್ಕೊಂಡೋಯ್ತು.
ಅಂದ್ರೆ ನೀವ್ ಹೇಳೋದು ಬೆಕ್ಕು ಇದ್ದು ಮನುಷ್ಯರು ಅಲ್ವಾ? ಇಲ್ವಲ್ಲ, ನಾವು ನೋಡಿಲ್ವಲ್ಲ, ಅಲ್ಲ ಇಲ್ವಲ್ಲ, ನಾವು ನೋಡಿಲ್ವಲ್ಲ, ನೀನು ನಗ್ಬೇಕಲ್ಲ.
ನಿಮ್ ತಂಗಿನ ಇಲ್ವಲ್ಲ, ನಾವ್ ನೋಡಿಲ್ವಲ್ಲ, ಇಲ್ವಲ್ಲ, ನಾವ್ ನೋಡಿಲ್ವಲ್ಲ, ಇಲ್ವಲ್ಲ, ನಾವ್ ನೋಡಿಲ್ವಲ್ಲ, ನಾವು ಬೆಕ್ಕು ಹುಡುಕ್ತಿದ್ವಿ.
ಆ ನೋಡಿಲ್ಲ ಅನ್ನು ನೋಡಿಲ್ವಲ್ಲ. ನಾ ಏನಾದ್ರು ತಿನ್ಬಿಡುತ್ತಂತ ಭಯ, ತಿಂದು ಬಿಡುತ್ತ ಅಂತ ಕರೆಕ್ಟ್ ಆಗಿ ನೀನು ಅನ್ಬಾರ್ದು.
ನಾಯಿ ಏನಾದ್ರು ತಿನ್ಬಿಡುತ್ತೆ ಅಂತ ಭಯ.
ತಿಂದು ಬಿಡ, ನಾ ಏನಾದ್ರು ತಿಂದು ಬಿಡು ಭಯ ಅಲ್ಲ, ನಾ ಏನಾದ್ರು ತಿಂದು ಬಿಡುತ್ತ ಅಂತ ಭಯ.
ನಮ್ ಕಣ್ ಮುಂದೆನೆ ಕುತ್ತಿಗೆ ಕೈ ಹಾಕಿ,
ನಾಯಿ ಏನಾದ್ರು ತಿನ್ಬಿಡುತ್ತ ಅಂತ ಭಯ.
ಹಾ,
ನಮ್ ಕಣ್ ಮುಂದೆನೆ, ನಮ್ ಕಣ್ ಮುಂದೆನೆ,
ನಾಯಿ ಏನಾದ್ರು ತಿನ್ಬಿಡುತ್ತ ಅಂತ ಭಯ.
ನನ್ ಕಣ್ಣು ಮುಂದೆ ಕುತ್ತಿಗೆ ಕೈ ಹಾಕಿ ಎಳ್ಕೊಂಡೋಯ್ತು.
ನಮ್ ಕಣ್ ಮುಂದೆನೆ ಕುತ್ತಿಗೆ ಕೈ ಹಾಕಿ ಎಳ್ಕೊಂಡೋಯ್ತು.
ಹಾ, ಆ ಥರ ಮಾನಿಟರ್ ಮಾಡ್ಕೊಳ್ಳಿ ಇಬ್ರು.
ನಿಮ್ ತಂಗಿನ,
ನಿಮ್ ತಂಗಿನ ಅದು ಹಂಗೆ ನಾಟಕ ಫಸ್ಟ್ ಶಾಕಲ್ಲಿ ನೋಡು
ನಿಮ್ ತಂಗಿನ ನಾವೆಲ್ಲೂ ನೋಡಿಲ್ವಲ್ಲ, ನಾವು ಬೆಕ್ಕು ಹುಡುಕ್ತಿದ್ವಿ, ನಾವು ಬೆಕ್ಕು ಹುಡುಕ್ತಿದ್ವಿ ಅಲ್ವೇನಾ?
ಅಲ್ವೇನಾ? ಹೇಳ್ಬೇಕು ಮಧ್ಯದಲ್ಲಿ.
ನಾಯಿ ಏನಾದ್ರು ತಿನ್ಕೊಂಡ್ಬಿಡುತ್ತೆ ಅಂತ ಭಯ.
ನೀನು ರಿಯಾಕ್ಷನ್ ಕೊಡ್ಬೇಕಲ್ಲ ಅಂತ ಅವಳಿಗೆ ಯಾಮರ್ಸ್ಬೇಕು ಇಬ್ರು.
ನಮ್ ಕಣ್ ಮುಂದೆನೆ ಕುತ್ತಿಗೆ ಕೈ ಹಾಕಿ ಎಳ್ಕೊಂಡೋಯ್ತು.
ಸ್ವಲ್ಪ ಮುಂದೆ ಬನ್ನಿ ಇಬ್ರು, ಮುಂದೆ ಬಾ ದೀಕ್ಷು, ದೀಕ್ಷು ಮುಂದೆ ಬಾ.
ನಮ್ ಕಣ್ ಮುಂದೆನೆ ಕುತ್ತಿಗೆ ಕೈ ಹಾಕಿ ಎಳ್ಕೊಂಡೋಯ್ತು.
ಹಾ,
ಯಾವ್ದು?
ಫಸ್ಟ್ ಶಾಕಲ್ಲಿ ನಿಮ್ ತಂಗಿನ ಇಲ್ವಲ್ಲ, ನಾವು ನೋಡಿಲ್ವಲ್ಲ, ನಾವು ಬೆಕ್ಕು ಅಲ್ಲ, ಹಾ ಬೆಕ್ಕು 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 ಹುಡುಕ್ತಿದ್ದೀವಿ.
ನಾಯಿ ಏನಾದ್ರು ತಿನ್ಕೊಂಡ್ಬಿಡುತ್ತೆ ಅಂತ ಭಯ ನಮ್ಗೆ.
ಹಾ ನಮ್ ಕಣ್ಣಿದ್ರೆ ಕುತ್ತಿಗೆ ಕೈ ಹಾಕೊಂಡು ಎಳ್ಕೊಂಡೋಯ್ತು ಅಂತ ಸುಮ್ನೆ ಯಾಮರ್ಸು ಯಾಮರ್ಸು ಯಾಮರ್ಸು, ಓಕೆನಾ? ಒಂದ್ಸರಿ ಮಾಡ್ಬಿಟ್ಟು.
ನಿಮ್ ತಂಗಿನ,
ನಿಮ್ ತಂಗಿನ ತಕ್ಷಣ
ನಿಮ್ ತಂಗಿನ ನಾವೆಲ್ಲೂ ನೋಡಿಲ್ವಲ್ಲ, ನಾವು ಬೆಕ್ಕು ಹುಡುಕ್ತಿದ್ವಿ.
ಇಲ್ವಲ್ಲ, ನಾವೆಲ್ಲ ನೋಡಿಲ್ವಲ್ಲ.
ಇಲ್ವಲ್ಲ, ನಾವೆಲ್ಲೂ ನೋಡಿಲ್ವಲ್ಲ, ನಾವು ಬೆಕ್ಕು ಹುಡುಕ್ತಿದ್ವಿ ಅಲ್ವೇನಾ?
ನಾಯಿ ಏನಾದ್ರು ತಿನ್ಕೊಂಡ್ಬಿಡುತ್ತೆ ಅಂತ ನಮಗೆ ಭಯ.
ನಮ್ ಕಣ್ ಮುಂದೆನೆ ಕುತ್ತಿಗೆ ಕೈ ಹಾಕಿ ಎಳ್ಕೊಂಡೋಯ್ತು.
ಅಯ್ಯೋ ಪಾಪ.
ಅಯ್ಯೋ ಪಾಪ.
ಅಲ್ಲ, ಇಬ್ರು ನಗಿ, ಇಬ್ರಿಗೊಬ್ರು ಇಬ್ರು ಸೀರಿಯಸ್ ಆಗ್ತೀರಾ ಅಲ್ವೇನಾ? ಅದು ನಗ್ತಾ ಇದ್ರಿ ಅಲ್ಲ, ಇಬ್ರು ನಿಲ್ಲಿಸಿ. ಅಯ್ಯೋ ಪಾಪ, ನಗ್ಬಾರ್ದು, ಅಯ್ಯೋ ಪಾಪ.
ಅಯ್ಯೋ ಪಾಪ, ಅಯ್ಯೋ ಪಾಪ,
ಹಾ, ಬೆಕ್ಕು ಕುತ್ತಿಗೆಗೆ ನಗ್ತಾ ಇದ್ರಂದ್ರೆ ಅವ್ರು ಹುಚ್ಚಿ ಇರ್ತಿರ್ತಾರೆ ಅದಕ್ಕೆ. ಇಬ್ರು ನಿಲ್ಸಿ, ಅಯ್ಯೋ ಪಾಪ, ನಗ್ಬಾರ್ದು ಹಿಂಗಿದ್ದಿದ್ದು, ಅಯ್ಯೋ ಪಾಪ.
ಅಯ್ಯೋ ಪಾಪ, ಅಯ್ಯೋ ಪಾಪ.
ಹಾ ಅಷ್ಟೇ. Ready sir.
ಓಯ್, ಆ ಫೋನಿನ ಕಿತ್ತಾಕ್ಬಿಡ್ತೀಯ ನೀನು ಅದನ್ನು?
ಒರಿಜಿನಲ್ ಫೋನ್ ಕಣ ಇಲ್ವಲ್ಲ.
ರೋಲಿಂಗ್.
ಆಕ್ಷನ್. ಅಲ್ಲ, ಫಸ್ಟ್ ಶಾಕಲ್ಲಿ ಇಬ್ರು ಇಲ್ಲಿ ನೋಡ್ತಾ ಇರಿ. ಆಕ್ಷನ್.
ನಿಮ್
ಇರು, ಅವನು ರಿಯಾಕ್ಷನ್ ಕೊಡ್ತಾನೆ ಕಣೋ, ಹೇಳ್ಬೇಡ ಅಂತ. ಶಾಕ್ ಕೊಡ್ತಾನೆ ನಿನ್ಗೆ, ಹೇಳ ಅಂತ. ಶಾಕಲ್ಲಿ ನೋಡು ದೀಕ್ಷು. ಆಕ್ಷನ್.
ನೀವು ತಂಗಿನ ನಾವೆಲ್ಲೂ ನೋಡಿಲ್ವಲ್ಲ? ನಾವು ಬೆಕ್ಕು ಹುಡುಕ್ತಿದ್ವಿ.
ಏನಾದ್ರು ತಿನ್ಕೊಂಡ್ಬಿಡುತ್ತ ಅಂತ ನಮಗ್ ಭಯ.
ನಮ್ ಕಣ್ ಮುಂದೆನೆ ಬೆಕ್ಕು, ನಮ್ ಕಣ್ ಮುಂದೆನೆ ಕುತ್ತಿಗೆ ಕೈಯಾಗ ಕೇಳ್ಕೊಂಡು ಹೋಯ್ತು.
ರೆಡಿ ರೆಡಿ, ಸ್ವಲ್ಪ ಓವರ್ ಆಕ್ಟಿಂಗ್ ಮಾಡಿ ಇನ್ನು. ಶಾಕಲ್ಲಿರು ಫಸ್ಟ್. ಆ್ಯಕ್ಷನ್.
ನಿಮ್ ತಂಗಿನ ನಾವೆಲ್ಲೂ ನೋಡಿಲ್ವಲ್ಲ?
ನಾನೇನೋ ಕೇಳಿದ್ರೆ ನೀವೇನೋ ಹೇಳ್ತಿದ್ದೀರಲ್ಲ.
ಅಯ್ಯೋ, ನಾನೇನೋ ಹೇಳಿದ್ರೆ ನೀವೇನು ಹೇಳ್ತಿದ್ದೀರಲ್ಲ. ಫಾಸ್ಟ್ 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 ಇಬ್ರಿಗೂ.
ಅಯ್ಯೋ, ನಾನೇನೋ ಕೇಳಿದ್ ಅಯ್ಯೋ, ನಾನೇನೋ ಕೇಳಿದ್ರೆ ನೀವೇನೋ ಹೇಳ್ತಿದ್ದೀರಲ್ಲ.
ನೀವೇನು ಹೇಳ್ತಿದ್ದೀರಲ್ಲ.
ನೀವೇನೋ ಹೇಳ್ತಿದ್ದೀರಲ್ಲ.
ನನ್ನ ತಂಗಿ ನೇಹ ಕಾಣಿಸ್ತಿಲ್ಲ. ಜೋರು.
ನನ್ ತಂಗಿ ನೇಹ ಕಾಣಿಸ್ತಿಲ್ಲ.
ಎರಡು ಕೈ ಯೂಸ್ ಮಾಡು. ಈ ಮೈಕ್ ಹಾಕೊಳ್ಳೋದಕ್ಕೆ ನಿನ್ ಕಷ್ಟನಾ? ಇದನ್ನ ಹಿಂಗ್ ಮಾಡಿ, ಇದನ್ನ ಹಿಂಗ್ ಮಾಡಿದ್ರೆ ಆಯ್ತಪ್ಪ. ನನ್ನ ತಂಗಿ ನೇಹ ಕಾಣಿಸ್ತಿಲ್ಲ.
ನನ್ ತಂಗಿ ನೇಹ ಕಾಣಿಸ್ತಿಲ್ಲ.
ಎರಡು ಕೈ ಯೂಸ್ ಮಾಡು.
ನನ್ ತಂಗಿ ನೇಹ ಕಾಣಿಸ್ತಿಲ್ಲ.
ಟೆನ್ಷನ್ ಅಲ್ಲಿ ಹೇಳು ಪುಟ್ಟ ಸ್ವಲ್ಪ. ನನ್ನ ತಂಗಿ ನೇಹ ಕಾಣಿಸ್ತಿಲ್ಲ.
ನನ್ ತಂಗಿ ನೇಹ ಕಾಣಿಸ್ತಿಲ್ಲ.
ಹೋಗಿ ಹೋಗಿ ನಿಮ್ಮ ಹತ್ರ ಕೇಳ್ತಿದ್ದೀನಲ್ಲ, ಹೇಳ್ಕೊಂಡ್ ಬಾ.
ಹೋಗಿ ಹೋಗಿ ನಿಮ್ಮ ಹತ್ರ ಕೇಳ್ತಿದ್ದೀನಲ್ಲ.
ಫಾಸ್ಟ್ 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 ಆಗಿ ಫಾಸ್ಟ್ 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 ಮಾತಾಡ್ಕೊಂಡು ಹಿಂಗೆ ಹೋಗಿ ಹೋಗಿ ನಿಮ್ಮ ಹತ್ರ ಕೇಳ್ತಿದ್ದೀನಲ್ಲ, ಫಾಸ್ಟ್ ಬಾ.
ಹೋಗಿ ಹೋಗಿ ನಿಮ್ಮನ್ ಹೋಗಿ ಹೋಗಿ ನಿಮ್ಮ ಹತ್ರ ಕೇಳ್ತಿದ್ದೀನಲ್ಲ.
ಹಾ, ಆ ಥರ ಹುಡ್ಕು, ನೇಹ ನೇಹ ಅಂತ ಹುಡುಕ್ಬೇಕು. ರೆಡಿ ರೆಡಿ. ನಾನೇನು ಹೇಳಿದ್ರೆ ನೀವೇನು ಹೇಳ್ತಿದ್ದೀರಲ್ಲ, ಫಾಸ್ಟ್ ಇರಬೇಕು. ಅಯ್ಯೋ, ನಾನೇನು ಹೇಳಿದ್ರೆ ನೀವೇನು ಹೇಳ್ತಿದ್ದೀರಲ್ಲ. ನನ್ನ ತಂಗಿ ನೇಹ ಕಾಣಿಸ್ತಿಲ್ಲ, ಅವಳನ್ನು ಹುಡುಕ್ತಿದ್ದೀನಿ. ಹೋಗಿ ಹೋಗಿ ನಿಮ್ಮ ಹತ್ರ ಕೇಳ್ತಿದ್ದೀನಲ್ಲ ಅದು.
ಹೋಗಿ ಹೋಗಿ ನಿಮ್ಮನ್ ಕೇಳ್ತಿದ್ದೀನಲ್ಲ.
ನೇಹ ನೇಹ ಅಂತ ಹುಡುಕೊಂಡು ಹೋಗ್ಬೇಕು.
ನೇಹ ನೇಹ.
ರೆಡಿ, ಬಾ ಬಾ ಬಾ. ಸ್ವಲ್ಪ ಎನರ್ಜಿಯಾಗಿ ಫಾಸ್ಟಾಗಿ ಚುರುಕಾಗಿ ಮಾಡು. ಟೆನ್ಷನ್ ಟೆನ್ಷನ್ ಮಾಡು ಹಾಕ್ಕೊಂಡು ಅವ್ರನ್ನೇ ನೋಡಿ ಇಬ್ಬರನ್ನು. ಆಕ್ಷನ್.
ನಾನೇನೋ ಕೇಳಿದ್ರೆ ನೀವೇ.
ಅದಲ್ಲ, ಅಯ್ಯೋ ನಾನೇನೋ ಕೇಳಿದ್ರೆ ನೀವೇನು ಹೇಳ್ತಿದ್ರಲ್ಲ ಅದು. ಆಕ್ಷನ್.
ರೋಲಿಂಗ್.
ಟೆನ್ಷನ್ ಅಲ್ಲಿ ಅವಳ ನೋಡ್ತಾ ಇರಿ ಇಬ್ರು. ಆಕ್ಷನ್.